Praise the Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದ ಎರಡು ವಿಡಿಯೋಗಳಲ್ಲಿ ಭಯವನ್ನು ಕುರಿತು, ಭಯ ಅಂತ ಹೇಳಿದ್ರೆ ಏನು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ವಿವರಿಸಿದ್ವು. ಅದರ ಮುಂದುವರೆದ ಭಾಗವನ್ನು ಈ ದಿನ ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳನ್ನು ನಾವು ಅದರ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ. ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ಯಾವ ರೀತಿಯಾಗಿ ನಂಬಿಕೆ ಮಾತ್ರ ನಿಲ್ಲುವಂಥದ್ದಾಗಿದೆ, ಯಾವ ರೀತಿಯಾಗಿ ನಾವು ಪರಿಶುದ್ಧವಾಗಿ ಜೀವಿಸುವಂಥದ್ದು, ಕೊನೆಯ ದಿನಗಳಲ್ಲಿ ಯಾವ ರೀತಿಯಾಗಿ ಜನಗಳಿರುವಂಥವರಾಗಿದ್ದಾರೆ, ನಾವು ಯಾವ ರೀತಿಯಾಗಿ ಇರಬೇಕು ಅಂತೇಳಿ, ಮತ್ತು ಯಾವ ರೀತಿಯಾಗಿ ಕಾಂಪ್ರಮೈಸ್ ಇಲ್ದಲೇ ಬದುಕುವಂಥದ್ದು, ಯಾವ ರೀತಿಯಾಗಿ ಕ್ರಿಸ್ತನಿಗೆ ಸಾಕ್ಷಿಯಾಗಿರುವಂಥದ್ದು, ಸಮಯವನ್ನು ಕುರಿತು ಮತ್ತು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿತ್ತು ಅಂತ ಹೇಳಿದ್ರೆ ನಮಗೇನು ಸಿಗುವಂಥದ್ದಾಗಿದೆ ಅದನ್ನು ಸಹ ನಾವು ವಿವರಿಸಿದ್ದೇವೆ. ಮತ್ತು ಯೇಸುವಿನ ರಕ್ತವನ್ನು ಕುರಿತು, ಮತ್ತು ರಕ್ಷಣೆಯನ್ನು ಕುರಿತು, ಮಾನಸಾಂತರವನ್ನು ಕುರಿತು, ಯಾವ ರೀತಿಯಾಗಿ ನಾವು ದೇವರನ್ನ ಮೊದಲ ಸ್ಥಾನದಲ್ಲಿ ಇಡುವಂಥದ್ದು, ಯಾವ ರೀತಿಯಾಗಿ ನಿರೀಕ್ಷೆಯನ್ನು ಕಳೆದುಕೊಳ್ಳದೆ ಜೀವಿಸುವಂಥದ್ದು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ಈಗಾಗಲೇ ನಾವು ಅಪ್ಲೋಡ್ ಮಾಡಿರ್ತೇವೆ. ಖಂಡಿತವಾಗಿ ನಿಮ್ಮ ಆತ್ಮಿಕವಾಗಿ ಅದು ಬಹಳ ಬಹಳ ಉಪಯೋಗವಾಗುವಂಥದ್ದಾಗಿದೆ. ಇದನ್ನು ಕುರಿತಾಗಿ ನಾವು ಅನೇಕ ಸಾಕ್ಷಿಗಳನ್ನು ಕೇಳಿದ್ದೇವೆ. ನಮಗೆ ಬಹಳ ಉಪಯೋಗವಾಗಿದೆ ಇದು, ಈ ಸಂದೇಶ ನಮಗೆ ಬೇಕಾಗಿತ್ತು ಅಂತೇಳಿ ಹೇಳಿದಂಥವರು ಇದ್ದಾರೆ. ಆಮೇಲೆ ಈ ಸಂದೇಶ ನಮಗೆ ಬಿಡುಗಡೆಯನ್ನು ಕೊಡಿದೆ ಅಂತ ಹೇಳಿದಂಥವರು ಸಹ ಇದ್ದಾರೆ. ಈ ಸಂದೇಶಗಳು ನಿಮಗೆ ಖಂಡಿತವಾಗಿ ನಿಮಗೂ ಸಹ ಬಿಡುಗಡೆ ತರುವಂಥದ್ದಾಗಿದೆ. ನಿಮ್ಮ ಜೀವಿತದಲ್ಲಿ ಸಹ ಇದು ಕಾರ್ಯ ಮಾಡುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ನಾವು ಭಯವನ್ನು ಕುರಿತು ನಾವು ಮಾತನಾಡ್ತಾ ಇದ್ವಿ. ಯಾವ ರೀತಿಯಾದಂಥ ಎಲ್ಲ ಭಯಗಳಿದೆ ಅಂತೇಳಿ ನಾವು ಹಿಂದೆ ಆಗಲೇ ವಿವರಿಸಿದ್ದೇವೆ. ನೀವು ಆ ಎರಡನೇ ಭಾಗವನ್ನು ಕೇಳುವಾಗ ನಿಮಗೆ ಅರ್ಥವಾಗುವಂಥದ್ದಾಗಿ ಯಾವ ರೀತಿಯೆಲ್ಲ ಭಯ ಇದೆ ಅಂತೇಳಿ ನಾವು ಅದನ್ನು ಒಂದೊಂದಾಗಿ ಒಂದೊಂದಾಗಿ ವಿವರಿಸ್ತಾ ಹೋಗ್ತೇವೆ. ಮತ್ತು ಅದರಿಂದ ಯಾವ ರೀತಿಯಾಗಿ ಹೊರಗಡೆ ಬರುವಂಥದ್ದು, ಯಾವ ರೀತಿಯಾಗಿ ನಾವು ದೇವರು ನಮ್ಮನ್ನು ಆ ಭಯದಿಂದ ಹೊರಗಡೆ ತಗೊಬರ್ತಾರೆ, ಹೊರಗಡೆ ಬನ್ನಿ ಅಂತ ಹೇಳ್ತಾರೆ, ನಾವು ಯಾವ ರೀತಿಯಾಗಿ ಧೈರ್ಯದ ಜೀವಿಸಬೇಕು ಅಂತ ಹೇಳ್ತಾರೆ, ಅದನ್ನು ಸಹ ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥವರಾಗಿದ್ದೇವೆ. ನಾವು ನೋಡ್ತೇವೆ ಮೊದಲನೇದಾಗಿ ಪಾಪದ ಭಯ. ಪಾಪ ಮಾಡಿದಾಗ ಪಾಪವನ್ನು ಕುರಿತಾದ ಭಯ. ಈ ಮೊದಲ ಪಾಪ, ಈ ಭಯ, ಪಾಪದ ಕುರಿತು ಭಯ ಎಲ್ಲಿ ಶುರುವಾಯಿತು ಅಂತ ನೋಡುವಾಗ ನಾವು ನೋಡ್ತೇವೆ ಆದಿಕಾಂಡದಲ್ಲಿ 3ನೇ 10ನೇ ವಾಕ್ಯ ನೋಡಬೇಕಾದ್ರೆ, ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ ಅಡಗಿಕೊಂಡೆನು ಅಂದನು. ಆದಾಮನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ಕೇಳಿ ನಾನು ಬೆತ್ತಲಾಗಿದ್ದೇನೆ ಅಂತೇಳಿ ಅವನು ಹೆದರಿ ಅಡಗಿಕೊಂಡನು.
ನೋಡ್ರಿ, ಹೆದರಿ, ಭಯ, ಹೆದರಿಕೆಯಿಂದ. ಭಯ ಮೊಟ್ಟ ಮೊದಲಿಗೆ ಏದೆನ್ ತೋಟದಲ್ಲಿ ಪ್ರಾರಂಭ ಆಗಿದ್ದನ್ನು ನಾವು ನೋಡುವಂಥವರಾಗಿದ್ದೇವೆ. ಮೊದಲೇ ಮನುಷ್ಯನಾದ ಆದಾಮನನ್ನು ಈ ಭಯ ಹಿಡಿಯೋದನ್ನು ನೋಡುತ್ತೇವೆ. ನೋಡಿ, ಆತನು ಪಾಪ ಮಾಡೋಕ್ಕಿಂತ ಮುಂಚೆ ಅವನಿಗೆ ಈ ಭಯ ಹಿಡಿದಿರಲಿಲ್ಲ. ಅವನು ಪಾಪ ಮಾಡೋದಕ್ಕಿಂತ ಮುಂಚೆ ಈ ಭಯ ಅವನನ್ನು ಹಿಡಿದಿರಲಿಲ್ಲ. ಆದರೆ ಯಾವಾಗ ಅವನು ಪಾಪ ಮಾಡ್ದ ಆಗ ಈ ಭಯ ಅವನನ್ನು ಹಿಡಿತು. ದೇವರಿಗೂ ಮತ್ತು ಮನುಷ್ಯರಿಗೂ ಒಂದು ದೊಡ್ಡ ಗೋಡೆಯ ರೀತಿಯಲ್ಲಿ ಈ ಪಾಪ ಅನ್ನೋದು ಅಲ್ಲಿ ತಡೆಯಾಗಿ ನಿಲ್ಲೋದನ್ನು ನಾವು ನೋಡುತ್ತೇವೆ. ನೋಡ್ರಿ, ದೇವರಿಗೆ ಪಾಪ ಮಾಡಿದಾಗ ಅವನು ಖಂಡಿತವಾಗಿ ದೇವರ ಸನ್ನಿಧಿಯಲ್ಲಿ ಅವನು ಇರೋದಕ್ಕಾಗೋದಿಲ್ಲ. ದೇವರ ಸನ್ನಿಧಿಯಲ್ಲಿ ಅವನು ಇರೋದಕ್ಕಾಗೋದಿಲ್ಲ. ನೋಡ್ರಿ, ಮೊದಲು ಯಾವ ರೀತಿಯಾಗಿರ್ತಾನೆ ಅಂತ ಹೇಳಿದ್ರೆ, ಮೊದಲು ಸಂಜೆಯ ತಂಗಾಳಿಯಲ್ಲಿ ದೇವರು ಆದಾಮನ ಎಲ್ಲಿದ್ದೀಯ ಅಂತೇಳಿ ಆತನೊಂದಿಗೆ ಮಾತನಾಡುವುದನ್ನು ನೋಡುತ್ತೇವೆ. ಅವನು ದೇವರೊಂದಿಗೆ ಮಾತನಾಡುವಾಗ ಅವನು ಸಂತೋಷಯುಳ್ಳವನಾಗಿದ್ದ, ದೇವರಿಗೆ ಹೆದರಿಕೊಳ್ಳದಲ್ಲೇ ಪ್ರೀತಿಯುಳ್ಳವನಾಗಿದ್ದ, ದೇವರನ್ನು ಕುರಿತು ಅವನು ಆನಂದಕರವಾಗಿದ್ದ, ದೇವರ ವಿಷಯದಲ್ಲಿ ಆನಂದವಾಗಿದ್ದ. ಆದರೆ ಈಗ ಪಾಪ ಪ್ರವೇಶ ಮಾಡಿದಾಗ ಅವನ ಜೀವಿತದಲ್ಲಿ ಮೊದಲಿದ್ದಂಥ ಪ್ರೀತಿ ಇಲ್ಲದೆ ಹೋಗುವಂಥದ್ದಾಗಿದೆ, ಹೆದರಿಕೆ ಅವನನ್ನು ಹಿಡಿಯುವಂಥದ್ದಾಗಿದೆ, ಮತ್ತು ದೇವರ ಸಾನ್ನಿಧ್ಯದ ಪ್ರಸನ್ನತೆ ಏನಿದೆ, ದೇವರ ಸಾನ್ನಿಧ್ಯ ಪ್ರಸನ್ನತೆ ಏನಿದೆ, ಇದನ್ನು ಆತನು ಕಳೆದುಕೊಳ್ತಾನೆ. ಪರಿಶುದ್ಧವಾದ ಜೀವಿತವನ್ನು ಅವನು ಕಳೆದುಕೊಳ್ತಾನೆ. ನಾವು ನೋಡ್ತೇವೆ, ಯಾರಾದರೂ ಸರಿ, ಈ ಸಂದೇಶವನ್ನು ಕೇಳ್ತಿರುವಂಥ ನೀವು ಯಾರಾದರೂ ಸರಿ, ನೀವು ಪಾಪದಲ್ಲಿ ಇರೋದಾದರೆ, ಪಾಪದ ಕಾರ್ಯಗಳನ್ನು ನೀವು ಮಾಡ್ತಿರೋದಾದರೆ ಖಂಡಿತವಾಗಿ ನೀವು ದೇವರ ಪ್ರಸನ್ನತೆಯನ್ನು ಅನುಭವಿಸೋದಕ್ಕೆ ಸಾಧ್ಯನೇ ಇಲ್ಲ. ದೇವರನ್ನ ಕುರಿತು ನೀವು ದೂರ ದೂರ ಓಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಪಾಪ. ಆ ಪಾಪ ಮಾಡಿದಾಗ ನಿಮಗೆ ಭಯ ಇರುವಂಥದ್ದಾಗಿದೆ. ಹಾಗಾಗಿ ನೀವು ದೇವರ ಬಳಿಗೆ ಬರೋದಿಲ್ಲ, ದೇವರಿಂದ ದೂರ ದೂರ ಓಡೋಗ್ತೀರಾ. ಹಾಗಾಗಿ ಚೆನ್ನಾಗಿ ಅರ್ಥ ಆಗುವಂಥದ್ದಾಗಿದೆ. ದೇವರನ್ನ ಪ್ರೀತಿ ಮಾಡಿದ್ರೆ ದೇವರ ಬಳಿಗೆ ಬರ್ತೀರಾ. ನೀವು ಪರಿಶುದ್ಧರಾಗಿತ್ತು ಅಂತ ಹೇಳಿದ್ರೆ ದೇವರನ್ನು ಹೆಚ್ಚಾಗಿ ಬಯಸುವಂಥವರಾಗಿದ್ದೀರಾ, ದೇವರ ಪ್ರಸನ್ನತೆಯನ್ನು ಆಶಿಸುವಂಥವರಾಗಿದ್ದೀರಾ. ಯಾವಾಗ ನೀವು ಪಾಪ ಮಾಡ್ತೀರೋ, ಆ ಭಯ, ಪಾಪದ ಭಯ ನಿಮ್ಮನ್ನು ಹಿಡಿದುಕೊಳ್ಳುವಾಗ ನೀವು ದೇವರಿಂದ ದೂರ ಹೋಗ್ತೀರಾ, ದೇವರ ಪ್ರಸನ್ನತೆಯಿಂದ ದೂರ ಹೋಗ್ತೀರಾ, ದೇವರ ಬಳಿಗೆ ಬರೋದಕ್ಕೆ ನಿಮ್ಗೆ ಹೆದರಿಕೆ ಉಂಟಾಗುವಂಥದ್ದಾಗಿದೆ. ಅದಕ್ಕೋಸ್ಕರನೇ ಅನೇಕರು ಸಭೆಗಳನ್ನು ಬಿಟ್ಟು ಹೋಗ್ತಾರೆ, ಅನೇಕರು ಸಭೆಗಳನ್ನು ಬಿಟ್ಟು ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಭಯ, ಪಾಪವನ್ನು ಕುರಿತು ಭಯ ಇರುವಂಥದ್ದಾಗಿದೆ. ಹಾಗಾಗಿ ಅವರು ದೇವರ ಪ್ರಸನ್ನತೆಯಲ್ಲಿ ಆನಂದಿಸೋದಿಲ್ಲ, ದೇವರವರಿಗೆ ಬೇಕಾಗೋದಿಲ್ಲ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಭಯದಿಂದ ಅವರು ಹಿಂದೆ ಹೋಗ್ತಾರೆ. ನೋಡ್ರಿ, ನೀವು ಈ ಪ್ರಪಂಚದಲ್ಲಿ ಏನು ಕಳೆದುಕೊಂಡ್ರೂ ದೇವರನ್ನ ಕಳೆದುಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ದೇವರಿಂದ ದೂರ ಹೋಗೋದಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ದೇವರಿತ್ತು ಅಂತ ಹೇಳಿದ್ರೆ ನಿಮಗೆ ಎಲ್ಲವೂ ಇರುವಂಥದ್ದಾಗಿದೆ. ದೇವರ ಸಾನ್ನಿಧ್ಯದಲ್ಲಿ ಪರಿಪೂರ್ಣ ಸಂತೋಷ ಇರುವಂಥದ್ದಾಗಿದೆ, ಸಮಾಧಾನ ಇರುವಂಥದ್ದಾಗಿದೆ, ನಂಬಿಕೆ ಇರುವಂಥದ್ದಾಗಿದೆ. ನಾಳೆಯನ್ನು ಕುರಿತು, ನಾಳೆಯನ್ನು ನಾವು ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅಂತೇಳಿ ನಮಗೆ ಧೈರ್ಯ ಸಿಗುವಂಥದ್ದಾಗಿದೆ. ನಮಗೆ ನಾವು ನಿರೀಕ್ಷೆಯುಳ್ಳವರಾಗಿರೋದಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಆದರೆ ದೇವರಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಈ ಯಾವುದು ಸಹ ನಿಮಗೆ ನಿರೀಕ್ಷೆನೇ ಇರೋದಿಲ್ಲ, ನಿರೀಕ್ಷೆನೇ ಇರೋದಿಲ್ಲ. ಹಾಗಾಗಿ ದೇವರ ಸಂಸರ್ಗವನ್ನು, ದೇವರನ್ನು ಕಳೆದುಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ದೇವರಿಂದ ದೂರ ಹೋಗೋದಕ್ಕೆ ಹೋಗಬೇಡ್ರಿ. ಅದಕ್ಕೋಸ್ಕರನೇ ಯೆಶಾಯ ಪ್ರವಾದನ ಗ್ರಂಥ ಹೇಳ್ತಾನೆ, ಯೆಶಾಯ ಪ್ರವಾದನ ಗ್ರಂಥದಲ್ಲಿ ಹೇಳುವಂಥದ್ದಾಗಿದೆ, ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿದೆ ಅಂತೇಳಿ. ಸೊ ಪಾಪ ಮಾಡಿದಾಗ ಖಂಡಿತವಾಗಿ ದೇವರು ನಿಮ್ಮ ಅಪರಾಧಗಳು ದೇವರಿಂದ ನಿಮ್ಮನ್ನು ದೂರ ಮಾಡುವಂಥದ್ದಾಗಿದೆ. ನೋಡ್ರಿ, ಆದ್ರೂ ದೇವ್ರೇನು ಮಾಡಿದ್ರು ಅಂತ ಹೇಳಿದ್ರೆ, ಅವರ ಬೆತ್ತಲೆತನ ನೀಗೋದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ದೇವರು ಅಂಜೂರದ ಎಲೆಗಳಿಗೆ ಬದಲಾಗಿ ಇಬ್ಬರಿಗೂ ಸಹ ಚರ್ಮದ ಅಂಗಿಗಳನ್ನು ಕೊಡೋದನ್ನು ನೋಡ್ತೇವೆ. ಸೊ ದೇವರು ಅಲ್ಲೂ ಸಹ ಕರುಣೆ ತೋರಿಸೋದನ್ನು ನೋಡ್ತೇವೆ. ದೇವರು ಅಲ್ಲೂ ಸಹ ಆತನನ್ನು ಪ್ರೀತಿ ಮಾಡೋದನ್ನು ನೋಡ್ತೇವೆ. ಯಾಕಂತ ಹೇಳಿದ್ರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ನೋಡ್ರಿ, ದೇವರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇವನು ಏನು ಆಸೆ ಪಟ್ಟ, ಇವನೇನು ಇಷ್ಟಪಟ್ಟ, ಏನೋ ಜೀವವೃಕ್ಷದ ಹಣ್ಣನ್ನು ತಿನ್ನಬೇಕು ಅಂತೇಳಿ ಆಸೆ ಪಟ್ಟನಲ್ಲ, ಅದಕ್ಕೆ ದೇವರೇನು ಮಾಡಿದ್ರು ಅಂತ ಹೇಳಿದ್ರೆ, ದೇವರು ಈತನ ಮೇಲೆ ಕೃಪೆ ಇಟ್ಟು, ದೇವರು ಈತನ ಮೇಲೆ ದಯೆಯನ್ನು ಪಟ್ಟು, ದಯೆ ತೋರಿಸಿ ದೇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನೋಡ್ತೇವೆ, ಜೀವದಾಯಕ ವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಡುವೆನು ಅಂತೇಳಿ ದೇವರು ವಾಗ್ದಾನ ಮಾಡೋದನ್ನು ನೋಡ್ತೇವೆ. ನೋಡಿದ್ರ? ಅಂದರೆ ಇವನೇನು ಇಷ್ಟಪಟ್ಟ ದೇವರು ಅದನ್ನು ಕೊಡೋದನ್ನು ನೋಡ್ತೇವೆ. ಹಾಲೆಲೂಯ. ದೇವರು ಎಷ್ಟು ಒಳ್ಳೆ ದೇವರಲ್ವ ನೋಡ್ರಿ.
ಪ್ರಿಯ ಸಹೋದರ ಸಹೋದರಿಯರೇ, ಅದಕ್ಕೋಸ್ಕರನೇ ಈ ಪಾಪ ಭಯವನ್ನು ಉಂಟು ಮಾಡುವಂಥದ್ದಾಗಿದೆ, ಪಾಪದ ಭಯ. ಸೊ ಈ ಭಯದಿಂದ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ, ಈ ಪಾಪದಿಂದ ಬಿಡುಗಡೆ ಆಗಬೇಕು, ಈ ಪಾಪದ ಭಯದಿಂದ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಇದು ಸಾಧ್ಯವಾಗುವಂಥದ್ದಾಗಿದೆ, ಸಾಧ್ಯವಾಗುವಂಥದ್ದಾಗಿದೆ. ನೋಡಿ, ಅದಕ್ಕೋಸ್ಕರನೇ ಯೇಸುಸ್ವಾಮಿ ತನ್ನ ಮರಣದ ಮುಖಾಂತರವಾಗಿ ನಮಗೆ ಬೇಕಾದಂಥ ಪಾಪ ಪರಿಹಾರವನ್ನು ದೇವರು ಮಾಡಿದ್ದಾರೆ. ಕಲ್ವಾರಿ ಶಿಲುಬೆಯಲ್ಲಿ ದೇವರು ಈ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಖಂಡಿತವಾಗಿ ಈ ಪಾಪದ ಜೀವಿತದಿಂದ ನಾವು ಹೊರಗಡೆ ಬರೋದಾದರೆ ಖಂಡಿತವಾಗಿ ದೇವರು ನಮ್ಮನ್ನು ಸ್ವೀಕರಿಸುವಂಥವರಾಗಿದ್ದಾರೆ. ನೋಡಿ, ದೇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪಾಪವನ್ನು ದ್ವೇಷಿಸ್ತಾರೆ, ಪಾಪಿಗಳನ್ನು ಪ್ರೀತಿಸುವಂಥ ದೇವರಾಗಿದ್ದಾರೆ. ಹಾಗಾಗಿ ನಾವು ಖಂಡಿತವಾಗಿ ಈ ಪಾಪದ ಜೀವಿತಕ್ಕೆ ನಾವು ವಿಮುಖರಾಗಲೇಬೇಕು. ಪಾಪದಿಂದ ನಾವು ಹೊರಗಡೆ ಬರಬೇಕು. ಇಲ್ಲ ಅಂತಿತ್ತು ಅಂತ ಹೇಳಿದ್ರೆ ಸೈತಾನ ಆ ಪಾಪವನ್ನು ಜ್ಞಾಪಕ ತಗೊಬಂದು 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 ಅವ್ರನ್ನ ಕೀಳರಿಮೆಯನ್ನು ಅವರಲ್ಲಿ ಹುಟ್ಟಿಸಿ ಅವ್ರನ್ನ ಪಾಪಕ್ಕೆ ದಾಸರನ್ನಾಗಿ ಮಾಡಿಬಿಡ್ತಾನೆ, ದಾಸರನ್ನಾಗಿ ಮಾಡ್ತಾನೆ. ಹಾಗಾಗಿ ನೋಡ್ರಿ, ದೇವರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ದೇವರು ಯಾವಾಗಲೂ ಪಾಸಿಟಿವ್ನ ಹುಡುಕುವಂಥವರಾಗಿದ್ದಾರೆ. ನಾವು ಅದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ದೇವರು ನಮ್ಮಲ್ಲಿ ಪಾಸಿಟಿವ್ನ ಹುಡುಕುವಂಥವರಾಗಿದ್ದಾರೆ, ನೆಗೆಟಿವ್ನ ದೇವರು ಗಮನಿಸೋದಕ್ಕೆ ಹೋಗೋದಿಲ್ಲ. ಮನುಷ್ಯ 99 ತಪ್ಪುಗಳನ್ನು ಮಾಡಿತ್ತು ಅಂತ ಹೇಳಿದ್ರು, ಒಂದು ಸರಿ ಮಾಡಿತ್ತು ಅಂತ ಹೇಳಿದ್ರು ದೇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ನೋಡ್ದ ಒಂದು ಸರಿ ಮಾಡ್ದ ಅಂತೇಳಿ ಹೇಳುವಂಥ ಮನಸ್ಸು ದೇವ್ರದ್ದು. ಆದರೆ ಸೈತಾನನ ಮನಸ್ಸು ಯಾವ ರೀತಿಯಾಗಿರುತ್ತೆ ಅಂತ ನೋಡುವಾಗ 99 ಸರಿ ಮಾಡಿ ಒಂದು ತಪ್ಪು ಮಾಡಿದಾಗ ನೋಡು ಇದೊಂದು ತಪ್ಪು ಮಾಡ್ದನ್ನಲ್ಲ ಅಂತೇಳಿ ಎತ್ತಿ ತೋರಿಸುವಂಥದ್ದು. ಆದರೆ ದೇವರ ಆ ರೀತಿಯಲ್ಲ. ನೋಡಿ, ದೇವರ ಬಳಿಗೆ ನೀವು ಬರುವಾಗ ಖಂಡಿತವಾಗಿ ದೇವರು ನಿಮ್ಮನ್ನು ಸ್ವೀಕರಿಸಿಕೊಳ್ಳುವಂಥವರಾಗಿದ್ದಾರೆ, ಸ್ವೀಕರಿಸಿಕೊಳ್ಳುವಂಥವರಾಗಿದ್ದಾರೆ. ನೋಡಿ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಯೇಸುವಿನ ರಕ್ತವು ಸಕಲ ಪಾಪ ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ ಅಂತೇಳಿ. ಖಂಡಿತವಾಗಿ ಯೇಸುವಿನ ರಕ್ತ ಈಗಲೂ ಸಹ ನಮ್ಮನ್ನು ಶುದ್ಧಿ ಮಾಡಲು ಶಕ್ತವಾಗಿರುವಂಥದ್ದಾಗಿದೆ, ಶುದ್ಧಿ ಮಾಡುವಂಥದ್ದಾಗಿದೆ, ಶುದ್ಧಿ ಮಾಡುವಂಥದ್ದಾಗಿದೆ. ಹಾಗಾಗಿ ನೀವು ಖಂಡಿತವಾಗಿ ನಿಮ್ಮ ಪಾಪಕ್ಕೆ ವಿಮುಖರಾಗಿ ಈ ಪಾಪದ ಭಯದಿಂದ ಬಿಡುಗಡೆ ಹೊಂದೋದಕ್ಕೆ ಸಾಧ್ಯನಾ ಅಂತ ಹೇಳಬೇಕಾದ್ರೆ ಎಸ್, ಖಂಡಿತವಾಗಿ ಸಾಧ್ಯವಾಗುವಂಥದ್ದಾಗಿದೆ, ಸಾಧ್ಯವಾಗುವಂಥದ್ದಾಗಿದೆ. ಅದಕ್ಕೋಸ್ಕರ ನೋಡ್ರಿ, ನಾವು ಕೆಟ್ಟು ಹೋದ ಕುಮಾರನ ವಿಷಯವನ್ನು ನೋಡುವಾಗ ಅವನು ಹೇಳುವಂಥ ಮಾತು, ಅಪ್ಪ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳೋದಕ್ಕೆ ಯೋಗ್ಯನಲ್ಲ, ನನ್ನನ್ನು ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಎಂದುಕೊಂಡು ಎದ್ದು ತನ್ನ ತಂದೆ ಕಡೆಗೆ ಬಂದನು ಅಂತೇಳಿ. ಸೊ ಅವನು ಡಿಸಿಷನ್ ಮಾಡಿದಂಥ, ಅವನು ನಿರ್ಧಾರ ಮಾಡಿದಂಥ ಮೂಮೆಂಟ್ ಆದಮೇಲೆ ಅವನ ಭಯ ಕಳವಳ ಎಲ್ಲ ನೀಗೋಗುವಂಥದ್ದಾಗಿದೆ. ಅವನ ತಂದೆಯ ಬಳಿಗೆ ಬರುವಾಗ ತಂದೆ ಓಡಿ ಹೋಗಿ ಆತನನ್ನು ಅಪ್ಪಿಕೊಳ್ಳೋದನ್ನು ನೋಡುತ್ತೇವೆ. ಹಾಗಾಗಿ ನೀನು ಕ್ರಿಸ್ತನಲ್ಲಿ ಇರೋದಾದರೆ, ಕ್ರಿಸ್ತನಲ್ಲಿ ಇದ್ದರೆ ಮಾತ್ರನೇ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿ. ಅದನ್ನು 2 ಕೊರಿಂಥ 5:17 ಹೇಳುವಂಥದ್ದಾಗಿದೆ. ಯಾವನಾದರೂ ಸರಿ, ಯಾರಾದರೂ ಆಗ್ಬೋದು, ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿ ಆಗ್ತಾನೆ ಅಂತೇಳಿ. ಹಾಲೆಲೂಯ. ನೀನು ಖಂಡಿತವಾಗಿ ಹೊಸ ಸೃಷ್ಟಿಯಾಗೋದಕ್ಕೆ ಸಾಧ್ಯ, ಹೊಸ ಸೃಷ್ಟಿಯಾಗೋದಕ್ಕೆ ಖಂಡಿತವಾಗಿ ಸಾಧ್ಯ. ನಿಮ್ಮ ಪಾಪ ಎಂಬ ಪಾಪವನ್ನು ತೆಗೆದು ಹಾಕಿದಾಗ, ಪಾಪರಹಿತನಾಗಿ ನೀ ಜೀವಿಸೋದಕ್ಕೆ ನಿರ್ಧಾರ ಮಾಡಿದಾಗ ಖಂಡಿತವಾಗಿ ಇದು ಸಾಧ್ಯವಾಗುವಂಥದ್ದಾಗಿದೆ, ಸಾಧ್ಯವಾಗುವಂಥದ್ದಾಗಿದೆ. ಹಾಲೆಲೂಯ. ಸೊ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಪಾಪವನ್ನು ಒಪ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಪಾಪವನ್ನು ಒಪ್ಕೊಳ್ಳೋಕೆ ಹೋಗೋದಿಲ್ಲ. ಅವರು ಪಾಪದಲ್ಲೇ ಜೀವಿಸ್ತಾರೆ. ಅದಕ್ಕೆ ದೇವರ ವಾಕ್ಯ ಹೇಳುವಂತಾಗಿದೆ, ದುಷ್ಟರು ನ್ಯಾಯ ವಿಚಾರಣೆಯಲ್ಲೂ ಪಾಪಾತ್ಮರು ನೀತಿವಂತರ ಸಭೆಯಲ್ಲೂ ನಿಲ್ಲೋದಿಲ್ಲ ಅಂತ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಹಾಲೆಲೂಯ. ಹಾಗಾಗಿ ನಾವು ನೋಡ್ತೇವೆ ಚೆನ್ನಾಗಿ, ಯಾರು ನಿಲ್ಲಲ್ವಂತೆ? ದೇವರ ವಾಕ್ಯ ಹೇಳುವಂತಾಗಿದೆ. ಕೀರ್ತನೆಗಳ ಪುಸ್ತಕ 1ನೇ ಅಧ್ಯಾಯ 5ನೇ ವಾಕ್ಯವನ್ನು ನೋಡುವಾಗ, ಆದರೆ ದುಷ್ಟರು ನ್ಯಾಯವಿಚಾರಣೆ, ಪಾಪಾತ್ಮರು ನೀತಿವಂತರ ಸಭೆಯಲ್ಲೂ ನಿಲ್ಲೋದಿಲ್ಲ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆಯೋದನ್ನು ನೋಡ್ತೇವೆ. ಪ್ರಿಯ ಸೋದರ ಸೋದರಿಯರೇ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಆತನ ಎರಡನೇ ಬರೋಣದಲ್ಲಿ ಆತನನ್ನು ಅಂಗೀಕರಿಸಲು ನಿರಾಕರಿಸಿದಂಥ ಪಾಪಿಗಳು ಆತನನ್ನು ಕಾಣ್ತಾರೆ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಲೆಲೂಯ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನ ನೋಡಿ ಎದೆ ಬಡ್ಕೊಳ್ಳೋ, ಹೌದು ಹಾಗೆಯೇ ಆಗುವುದು. ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಪ್ರಿಯ ಸೋದರ ಸೋದರಿಯರೇ, ನಿನ್ನ ಭಯ ನೀಗಬೇಕು ಅಂತ ಹೇಳಿದ್ರೆ ನೀನು ಯೇಸುವಿನ ಬಳಿಗೆ ಬರಬೇಕು. ನಿನ್ನ ಯಾವುದೇ ಪಾಪಗಳಾದರೂ ಸರಿ, ಯಾವುದೇ ದೋಷಗಳಾದರೂ ಸರಿ ಅದನ್ನು ದೇವರೊಂದಿಗೆ ಹೇಳು. ನಿನ್ನ ಯಾವುದೇ ವೀಕ್ನೆಸ್ ಇತ್ತು ಅಂತ ಹೇಳಿದ್ರು, ಯಾವ ಬಲಹೀನತೆಗಳಾಗಿತ್ತು ಅಂತ ಹೇಳಿದ್ರು ನೀನು ದೇವರಿಗೆ ಹೇಳು. ದೇವರು ನಿನಗೆ ಬಿಡುಗಡೆ ಕೊಡ್ತಾರೆ, ದೇವರು ನಿನಗೆ ಬಿಡುಗಡೆ ಕೊಟ್ಟೇ ಕೊಡ್ತಾರೆ.
ದೇವರು ನಿನಗೆ ಬಿಡುಗಡೆ ಕೊಡ್ತಾರೆ. ಯಾವ ಮನುಷ್ಯರು ಸಹ ನಿನಗೆ ಬಿಡುಗಡೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ದೇವರು ಮಾತ್ರವೇ ಬಿಡುಗಡೆ ಕೊಡೋದಕ್ಕೆ ಸಾಧ್ಯ. ಅದಕ್ಕೆ ದಾವೀದ ಪಾಪ ಮಾಡಿದಾಗ ನಾನು ಒಡೆದ ಬೋಕಿ ಅಂತಿದ್ದೇನೆ ಅಂತೇಳಿ ಅವನು ಪ್ರಲಾಪಿಸೋದನ್ನು ನೋಡ್ತೇವೆ. ನಿನಗೆ ಕೇವಲ ನಿನಗೆ ತಪ್ಪು ಮಾಡಿದ್ದೇನೆ ಅಂತೇಳಿ ಕೀರ್ತನೆಗಳ ಪುಸ್ತಕ 50ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸೊ ಪಾಪ ಕ್ಷಮಾಪಣೆಯನ್ನು ದಾವೀದ ಯಾವ ರೀತಿಯಾಗಿ ಕೇಳ್ತಾನೆ ನೋಡ್ರಿ. ಕುಗ್ಗಿದ ಮನಸ್ಸನ್ನು, ಜಜ್ಜಿದ ಹೃದಯವನ್ನು ದೇವರು ಎಂದೂ ಸಹ ತಳ್ಳಿಬಿಡೋದಿಲ್ಲ, ತಳ್ಳಿಬಿಡೋದಿಲ್ಲ. ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಪ್ರಿಯ ಸೋದರ ಸೋದರಿಯರೇ, ಖಂಡಿತವಾಗಿ ನೀನು ಪರಿಶುದ್ಧನಾಗಿ ಜೀವಿಸಿದ್ರೆ ಈ ಪಾಪದ ಭಯದಿಂದ ನೀಗೋದಕ್ಕೆ ಸಾಧ್ಯ. ಪಾಪದ ಭಯದಿಂದ ಹೊರಗಡೆ ಬರೋದಕ್ಕೆ ಖಂಡಿತವಾಗಿ ಸಾಧ್ಯವಾಗುವಂಥದ್ದಾಗಿದೆ. ಹಾಲೆಲೂಯ. ಈ ಸಂದೇಶವನ್ನು ಇಲ್ಲಿ ನಿಲ್ಲಿಸ್ತಾ ಇದ್ದೇವೆ. ಒಂದು ಭಾಗ ಮಾತ್ರ ನಾವು ಹೇಳಿದ್ದೇವೆ. ಮಿಕ್ಕಾದ ಭಾಗಗಳನ್ನು ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.